ಏನ್ಲ ಸಿದ್ಧ, ಏನು ಸಮಾಚಾರ? ಏನು ಈ ಕಡೆ ಬರಲೇ ಇಲ್ವಲ್ಲ? ಮದುವೆ ವಿಚಾರ ಎಲ್ಲಿವರೆಗೂ ಬಂತು? ಏನು ಮದುವೆ ಮಾಡ್ತೀಯಾ ಇಲ್ವಾ? ಮಾತಾಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದೆಯಲ್ಲ, ಮುಂದುವರಿಲೇ ಇಲ್ವಲ್ಲ?
ಅಣ್ಣೋ, ಅದನ್ನೇ ನಾನು ಮಾತಾಡೋಕ್ಕೆ ಬರಬೇಕು ಅಂತ ಅಂದ್ಕೊಂಡೆ ಕಣಣ್ಣ. ಅಷ್ಟರಲ್ಲಿ ನೀನೇ ಹೇಳಿ ಕಳಿಸ್ದೆ ಅಷ್ಟೇ. ನನ್ನ ಮಗ ನೋಡಿದ್ರೆ ಪೇಟೆಗೆ ಹೋಗಿ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಲ್ಲೇ ಕುಂತ್ಕೊಂಡವನೆ, ಬರ್ತಾ ಇಲ್ಲ ಏನಿಲ್ಲ. ಏನು ಮಾಡೋದು? ನಾನೇ ಮಾತುಕತೆ ಆಡೋಣ ಅಂತ ಅಂದ್ಕೊಂಡಿದ್ದೀನಿ ಕಣಣ್ಣ. ನೀನು ಮಾತ್ರ ಈ ಮಾತುಕತೆಗೆ ಬರಲೇಬೇಕು ಕಣಣ್ಣ. ನೀನು ಇಲ್ದಲೆ ಮಾತಾಡೋಕ್ಕಂತೂ ಆಗೋದಿಲ್ಲ ಕಣಣ್ಣ.
ಅಯ್ಯೋ ಸಿದ್ಧ, ನನಗೂ ಇಷ್ಟನೇ ಕಣೋ, ಆದರೆ ನಿನಗೆ ಗೊತ್ತಲ್ಲ, ಕೋಮಲವ್ರ ಅಮ್ಮಂಗೆ ನನ್ನ ಮುಖ ಕಂಡ್ರೇ ಆಗಲ್ಲ.
ಅಣ್ಣೋ, ನೀನು ಹಿರಿ ಮನುಷ್ಯ, ನಿನ್ನ ಬಿಟ್ಟು ನಾವು ಏನು ಮಾಡೋಕ್ಕಾಯ್ತದಣ್ಣ? ಏನು ಮಾಡೋಕ್ಕಾಗಲ್ಲ ಬಿಡು. ನಾನು ಕೋಮಲವ್ರ ಅಮ್ಮನಿಗೆ ಹೇಳಿ ಒಪ್ಪಿಸ್ತೀನಿ.
ಹಂಗೆ ಇನ್ನೊಂದು ವಿಚಾರ ಕಣೋ ಸಿದ್ಧ, ನಿನ್ನ ಮಗನ ಮಾತುಕತೆ ಜೊತೆ ದಿನನೇ ನನ್ನ ಮಗಳು ಮಾತುಕತೆನೂ ಆಡಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ಮದುವೆನೂ ಅಷ್ಟೇ, ಇಬ್ಬರು ಮದುವೆನೂ ಒಟ್ಟಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನ ಅಭಿಪ್ರಾಯ ಏನೋ ಸಿದ್ಧ? ನನಗೇನೋ ಊರವ್ರನ್ನೆಲ್ಲ ಕರೆದು ಜೋರಾಗಿ ಮದುವೆ ಮಾಡಬೇಕು ಅನ್ನೋ ಆಸೆ ಐತೆ, ಆದರೆ ನನ್ನ ಮಗಳು ಇದಕ್ಕೆ ಒಪ್ತಾ ಇಲ್ಲ. ಅವಳು, ಅಪ್ಪ ನೀನು ಯಾರಿಗಾದರೂ ಮದುವೆ ಕೊಟ್ಟು ಮಾಡು, ನನ್ನದೇನು ಅಭ್ಯಂತರ ಇಲ್ಲ, ಆದರೆ ನನಗೆ ಜೋರಾಗಿ ಮದುವೆ ಮಾಡ್ಕೊಳ್ಳೋಕ್ಕಂತೂ ಇಷ್ಟ ಇಲ್ಲ ಕಣಪ್ಪ, ದೇವಸ್ಥಾನದ ಹತ್ರ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಂಗೆ ಮಾಡಪ್ಪ, ಅದೊಂದು ಆಸೆ ಈಡೇರ್ಸಪ್ಪ ಅಂತ ಅಂತವಳೆ. ನನ್ನ ಸ್ನೇಹಿತಂಗೂ ಹಾಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವನು ಏನು ಹೇಳ್ತಾನೋ ಏನೋ, ಏನು ಕತೆನೋ ಒಂದೂ ಗೊತ್ತಿಲ್ಲ ಕಣೋ. ಈ ಹುಡುಗಿ ನೋಡಿದ್ರೆ ಹಿಂಗಂತದೆ. ಅದಕ್ಕೆ ನಿನ್ನೂ ಒಂದು ಮಾತು ಕೇಳೋಣ ಅಂತ ಕರೆಸ್ದೆ ಕಣೋ ಸಿದ್ಧ. ನಿನ್ನ ಅಭಿಪ್ರಾಯ ಏನು ಹೇಳಪ್ಪ? ಆಮೇಲೆ ನಿನ್ನ ಮಗನ ಮದುವೆ ಏನಾದ್ರು ಜೋರಾಗಿ ಮಾಡಬೇಕು ಅನ್ನೋ ಆಸೆ ಏನಾದರೂ ಇದ್ದರೆ ಹೇಳು ನೀನು.
ಅಯ್ಯೋ ಅಣ್ಣ, ಹಂಗೇನಿಲ್ಲ ಕಣಣ್ಣ, ನೀನು ಹೆಂಗೆ ಹೇಳ್ತೀಯ ಹಂಗೆ ಕಣಣ್ಣ. ಒಟ್ನಲ್ಲಿ ಮದುವೆ ಆದರೆ ಸಾಕು ಕಣಣ್ಣ, ಅಷ್ಟೇ. ಸುಮ್ಮನೆ ಕೋಮಲ ಅವ್ರ ಮನೆಗೂ ತೊಂದರೆ ತಪ್ತದೆ. ಹಂಗೆ ಮಾಡೋಣ ಬಿಡೋಣ, ನನಗೂ ಅದೇ ಆಸೆ. ನಮ್ಮೂರಲ್ಲಿ ಎಷ್ಟು ಜನ ದೇವಸ್ಥಾನದ ಹತ್ರ ಮದುವೆಯಾಗಿ ಚೆನ್ನಾಗಿ ಬಾಳ್ತಾ ಇಲ್ಲ ಅಣ್ಣ. ಒಳ್ಳೆ ದೇವಸ್ಥಾನ, ಅಲ್ಲಿ ದೇವ್ರ ಸನ್ನಿಧಿಲಿ ಮದುವೆ ಮಾಡಿಕೊಂಡ್ರೆ ತುಂಬ ಒಳ್ಳೇದಲ್ವೇನಣ್ಣ?
ನೋಡಪ್ಪ, ಪುರೋಹಿತರ ಹತ್ರ ನಾನೇ ದಿನಾನೂ ಕೇಳ್ಕೊಬಂದಿದ್ದೀನಿ, ಮುಂದಿನ ವಾರ ತುಂಬ ಚೆನ್ನಾಗೈತಂತೆ, ಅವತ್ತೇ ಮಾತುಕತೆ ಇಟ್ಕೊಳ್ಳೋಣ.
ಆಯ್ತು ಕಣಣ್ಣ, ನೀನು ಹೆಂಗೆ ಹೇಳ್ತೀಯ ಹಂಗೆ ಕಣಣ್ಣ. ನಾನು ಶಾಂತಕ್ಕಂಗೆ ಒಂದು ಮಾತು ಹೇಳ್ಬಿಟ್ಟು ಬರ್ತೀನಿ. ನಿನ್ನಂತೂ ಕರೀಲೇಬೇಕು ಅಂತ ಹೇಳ್ತೀನಿ. ಊರಿಗೆ ಹಿರಿ ಮನುಷ್ಯ ನೀನು, ನಿನ್ನ ಬಿಟ್ಟು ಏನು ಮಾಡೋಕ್ಕಾಯ್ತದಣ್ಣ ನಾವು?
ಏನೋ ಮಕ್ಳಿಗೆ ಒಳ್ಳೇದಾದರೆ ಅಷ್ಟೇ ಸಾಕು ಸಿದ್ಧ, ನಮ್ಮನ್ನ ಕಟ್ಕೊಂಡು ಏನಪ್ಪ.
ಅಣ್ಣೋ, ಹಿಂಗೆಲ್ಲ ಮಾತಾಡ್ಬೇಡ ಕಣಣ್ಣ. ಈ ಮದುವೆ ಆಗೋ ಕಾರಣ ನೀನೇ, ನಿನ್ನೆ ಬಿಡೋಕ್ಕಾಯ್ತದೇನಣ್ಣ ನಾವು?
ಆಯಿತು ಕಣೋ ಸಿದ್ಧ, ನೀನು ಶಾಂತಮ್ಮನ ಹತ್ರ ಮಾತಾಡ್ಕೋ ಬಾ. ಅವರು ಏನು ಹೇಳ್ತಾರೆ ಅಂತ ಕೇಳು. ಕೊಡೋದು ಬಿಡೋದೆಲ್ಲ ಏನಿದ್ರು ನಾನೇ ಕೊಡ್ತೀನಿ ಕಣೋ ಸಿದ್ಧ, ನನ್ನ ಹತ್ರನೇ ಕೇಳು ಏನು ಬೇಕಾದ್ರೂ ನೀನು. ಅವ್ರಿಗೆ ಯಾಕೆ ಸುಮ್ಮನೆ ತೊಂದರೆ ಕೊಡ್ತೀಯ ಪಾಪ.
ಅಣ್ಣೋ, ನನಗೂ ಇನ್ಯಾವ ಹೆಣ್ಮಕ್ಳವ ಅಣ್ಣ, ನಾನು ಯಾರಿಗಣ್ಣ ಕೊಡಬೇಕು? ಅವಳೇ ನನ್ನ ಮಗಳು ಕಣಣ್ಣ. ಏನೇ ಇದ್ರೂ ನಾವೇ ಮಾಡಿಸ್ಕೋತೀವಿ, ಮದುವೆ ಬೇಕಾದ್ರೆ ನಾವೇ ಮಾಡ್ಕೋತೀವಿ ಅಂತ ಹೇಳಿಲ್ವೇನಣ್ಣ ಅವತ್ತೇನೆ?
ಆದರೂ ಸಿದ್ಧ, ಗಂಡೆತ್ತೋರು ನಿಮ್ಗೆ ಆಸೆ ಇರ್ತದಲ್ಲಪ್ಪ, ತರಬೇಕಾಗಿತ್ತು ನನ್ನ ಸೊಸೆ ಕಡೆಯಿಂದ ಅಂತ. ಅದಕ್ಕೆ ಕೇಳಿದೆ ಕಣಪ್ಪ ಒಂದು ಮಾತು, ಬೇಜಾರು ಮಾಡ್ಕೋಬೇಡ.
ಅಣ್ಣ, ಕೋಮಲ ಏನು ಬೇರೆಯವಳೇನಣ್ಣ, ನನ್ನ ಸ್ನೇಹಿತನ ಮಗಳು ಅಲ್ವೇನಣ್ಣ? ಅವಳ ಹತ್ರ ನಾವೇನಾರು ಆ ಥರ ಅಂದ್ಕೊಳಕ್ಕಾಯ್ತದೇನಣ್ಣ? ಆ ಹುಡುಗಿನ ನಮ್ಮ ಮನೆಗೆ ಕೊಡ್ತಾ ಇರೋದೇ ನಮ್ಮ ಭಾಗ್ಯ ಕಣಣ್ಣ.
ಇದು ನಿನ್ನ ದೊಡ್ಡ ಗುಣ ಸಿದ್ಧ. ಹಂಗಂತ ನಾನೇನು ಬಿಟ್ಬಿಡಲ್ಲ. ನನ್ನ ಮಗಳಿಗೆ ಏನು ಒಡವೆ ಮಾಡಿಸಿದ್ದೀನೋ ಅದನ್ನು ಅವಳಿಗೂ ಮಾಡಿಸಿದ್ದೀನಿ, ಅದನ್ನು ಅವಳಿಗೆ ಕೊಡ್ತೀನಿ ಕಣೋ ಸಿದ್ಧ.
ಆಯಿತು ಕಣ, ನಾನು ನಿನ್ನಿಷ್ಟ, ಅದಕ್ಕೆ ನಾನಂತೂ ಅಡ್ಡಿ ಬರಲ್ಲ ಅಣ್ಣ. ನಿನ್ನ ಮಗಳಿಗೆ ಏನು ಕೊಡಬೇಕು ಅನ್ನಿಸ್ತದೋ ಅದು ನೀನು ಕೊಡೋಣ.
ಆಯಿತು ಕಣ್ಬಿಡೋ ಸಿದ್ಧ, ಇಷ್ಟು ಅಂದಲ್ಲ ನನಗೆ ಸಮಾಧಾನ ಆಯಿತು ಕಣೋ ಸಿದ್ಧ. ಅಂದಂಗೆ ಏನಪ್ಪ, ನಿನ್ನ ಮಗ ಸಿಟಿಗೆ ಹೋಗೋನಲ್ಲ, ನಿನ್ನ ಸೊಸೆನೂ ಮದುವೆ ಆದಮೇಲೆ ಸಿಟಿಗೆ ಕಳಿಸ್ತೀಯಾ ಹೆಂಗೆ ನೀನು?
ಇಲ್ಲ ಕಣಣ್ಣ, ಹಂಗೆಲ್ಲ ಮಾಡೋದಿಲ್ಲ. ಕೋಮಲನ್ನ ಇಲ್ಲೇ ಇರ್ಸ್ಕೊತೀವಿ ಕಣಣ್ಣ. ಅವನು ಒಯ್ತಾ ಬತ್ತಾ ಇರ್ತೀನಿ ಅಂತ ಹೇಳೋನೆ. ಸ್ವಲ್ಪ ದಿನ ಅವನು ಎಲ್ಲ ದುಡ್ದು ಚೆನ್ನಾಗಿ ಆಗಿದ್ಮೇಲೆ ಹಳ್ಳಿಗೆ ಬಂದಿರ್ತೀನಿ ಅಂತ ಹೇಳೋಣ ಕಣಣ್ಣ. ಕೋಮಲಂಗೂ ಸಿಟಿಲಿ ಹೋಗಿ ಹೋಗಿ ಇರೋಕ್ಕೆ ಇಷ್ಟ ಇಲ್ವಂತೆ. ಆ ಹುಡುಗಿನೂ ಇಲ್ಲೇ ಹಳ್ಳಿಲೇ ಇರ್ತೀನಿ ಅಂತ ಹೇಳದೆ, ನಮ್ಮ ಜೊತೆನೇ ಇರ್ತೀನಿ ಅಂತ ಹೇಳೋದು ಆ ಹುಡುಗಿನೂ.
ಒಳ್ಳೇದಾಯ್ತು ಬಿಡೋ ಸಿದ್ಧ. ಕೋಮಲ ಅವ್ರ ಅಮ್ಮನ ನೋಡ್ಕೊಂಡಂಗೆ ಆಯ್ತದೆ, ನಿಮ್ಮನ್ನು ನೋಡ್ಕೊಂಡಂಗೆ ಆಯ್ತದೆ. ಆ ಹುಡುಗಿ ಸಿಟಿಗೆ ಹೋಗಿ ಏನು ಮಾಡ್ತದೆ? ಮದುವೆ ಗೊತ್ತಾದ್ಮೇಲೆ ಬೇಗ ಮದುವೆ ಮಾಡ್ಕೊಂಬಿಡ್ಬೇಕು ಸಿದ್ಧ. ಇಲ್ಲಾಂದರೆ ನಿಂಗೊಂದು ವಿಚಾರ ಗೊತ್ತಾಯ್ತಾ ಸಿದ್ಧ? ಪಕ್ಕದೂರಲ್ಲಿ ಏನಂದೆ ಎಂಥ ಕತೆ ಆಗ್ಬಿಟ್ಟೈತೆ ಗೊತ್ತಾ?
ಅಂಥದ್ದೇನ ಆಯ್ತಣ್ಣ?